ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಆರುನೂರ ನಲವತ್ತಾರನೆಯ ಶ್ರೀನಾಮ ಸತ್ಯಾನಂದ ಸ್ವರೂಪಿಣಿ ಅನ್ನುವಂಥ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಆರುನೂರ ನಲವತ್ತೇಳನೆಯ ಶ್ರೀನಾಮ ಲೋಪಾಮುದ್ರಾರ್ಚಿತ. ಜಗನ್ಮಾತೆಯ ಉಪಾಸಕರಲ್ಲಿ ಪ್ರಧಾನವಾಗಿ ಹನ್ನೆರಡು ಜನಗಳನ್ನು ಹೇಳ್ತಾರೆ. ಮನು, ಚಂದ್ರ, ಕುಬೇರ, ಲೋಪಾಮುದ್ರ, ಮನ್ಮಥ, ಅಗಸ್ತ್ಯ, ಅಗ್ನಿ, ಸೂರ್ಯ, ಇಂದ್ರ, ಸ್ಕಂದ, ಶಿವ, ಕ್ರೋಧ ಭಟ್ಟಾರಕ ಅಂದರೆ ದೂರ್ವಾಸರು ಅಂತ. ಈ ಪ್ರಧಾನವಾದ ಹನ್ನೆರಡು ಮಂದಿಗಳಲ್ಲಿ ಏಕಮಾತ್ರ ಉಪಾಸಕಳು, ಸ್ತ್ರೀ ಉಪಾಸಕಳು ಅಂದರೆ ಲೋಪಾಮುದ್ರಾದೇವಿ. ಅಂತಹ ಅಗಸ್ತ್ಯರ ಪತ್ನಿಯಾದ ಮಹಾಪತಿವ್ರತೆಯಾದಂತಹ ಲೋಪಾಮುದ್ರಾದೇವಿಯಿಂದ ಅರ್ಚಿತಳಾದವಳು ಶ್ರೀಮಾತೆ. ಆದ್ದರಿಂದ ಲೋಪಾಮುದ್ರಾರ್ಚಿತ ಅಂತ ಹೇಳ್ತಾ ಇದ್ದಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ಹೇಳ್ತಾರೆ, ಸ್ವಯಂ ಜಗನ್ಮಾತೆಯೇ ಆಕೆಯ ಉಪಾಸನೆಯನ್ನು ಕುರಿತು ಸಂತೋಷಪಟ್ಟು ಈ ಮಾತನ್ನು ಹೇಳ್ತಾರೆ. ಪತ್ನಸ್ಯ ಲೋಪಾಮುದ್ರಾಖ್ಯ ಮಾ ಉಪಾಸ್ತೆ ಅತಿಭಕ್ತಿತಃ. ಅಗಸ್ತ್ಯರ ಪತ್ನಿಯಾದ ಲೋಪಾಮುದ್ರೆಯು ನನ್ನನ್ನ ಅನನ್ಯ ಭಕ್ತಿಯಿಂದ ಉಪಾಸನೆ ಮಾಡ್ತಾ ಇದ್ದಾಳೆ, ನನಗೆ ಬಹಳ ಸಂತೋಷವನ್ನು ಉಂಟು ಮಾಡಿದ್ದಾಳೆ ಅಂತ. ಜಗನ್ಮಾತೆ ತನ್ನ ಭಕ್ತಳಾದ ಲೋಪಾಮುದ್ರೆಯವಳು ಅಂತ ಅವಳೇ ಮುದ್ರೆ ಒತ್ತುತ್ತಾ ಇದ್ದಾಳೆ ಅನ್ನುವಾಗ ಆ ಭಕ್ತಿ, ಆ ಉಪಾಸನೆ, ಆ ತಪಸ್ಸು ಇನ್ನೂ ಎಷ್ಟು ತೀವ್ರವಾಗಿ ಲೋಪಾಮುದ್ರಾದೇವಿ ಮಾಡಿರಬೇಕು ಅನ್ನುವುದನ್ನು ನಾವು ತಿಳಿಯಬೇಕಾಗಿದೆ. ಹೀಗಾಗಿ ಅಗಸ್ತ್ಯರ ಪತ್ನಿ ಲೋಪಾಮುದ್ರಾ ಅಂತ ಸಂಬೋಧನೆ ಜಗನ್ಮಾತೆ ಮಾಡ್ತಾ ಇದ್ದಾಳೆ. ಹೀಗಾಗಿ ಈ ಇಬ್ಬರು ದಂಪತಿಗಳ ವಿವಾಹ ಘಟ್ಟವನ್ನು ಸ್ಮರಣೆ ಮಾಡುವುದರಿಂದ ಜಗನ್ಮಾತೆಗೆ ತೃಪ್ತಿಯಾಗುತ್ತೆ, ಸಂತೋಷವಾಗುತ್ತೆ. ಜೊತೆಗೆ ಋಷಿ ದಂಪತಿಗಳು, ದಿವ್ಯ ದಂಪತಿಗಳು, ಪುಣ್ಯ ದಂಪತಿಗಳಾದಂತಹ ಅಗಸ್ತ್ಯ ಲೋಪಾಮುದ್ರರ ಒಂದು ಸೂಕ್ಷ್ಮವಾದ ವಿವಾಹ ಘಟ್ಟವನ್ನು ಒಮ್ಮೆ ಸ್ಮರಣೆ ಮಾಡೋಣ. ಕುಂಭ ಸಂಭವರಾದಂಥ ಅಗಸ್ತ್ಯ ಮಹಾಮುನಿಗಳು ಒಮ್ಮೆ ಅಡವಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಘೋರವಾದ ಕಾನನ, ಅಲ್ಲೊಂದು ಭಯಂಕರವಾದ ಗುಹೆ. ಅಲ್ಲಿಂದ ಭಯಂಕರವಾದ ಚೀತ್ಕಾರ, ರೋಧನಾ ಧ್ವನಿ ಕೇಳಿ ಬರ್ತಾ ಇದೆ, ಕಾಪಾಡಿ ಅಂತ ಕೇಳಿ ಬರ್ತಾ ಇದೆ. ಅಯ್ಯೋ, ಯಾರೋ ಕಷ್ಟದಲ್ಲಿದ್ದಾರೆ ಅಂತ ಅಗಸ್ತ್ಯರು ಗುಹೆಯನ್ನು ಪ್ರವೇಶ ಮಾಡ್ತಾರೆ. ನೋಡಿದರೆ ಭಯಂಕರವಾದ ದೃಶ್ಯ. ಒಂದು ಬೃಹದಾಕಾರವಾದಂತಹ ಮರದ ಕೊಂಬೆಯಲ್ಲಿ ಕೆಲವರು ತಪಸ್ವಿಗಳು ತಲೆಕೆಳಗಾಗಿ ನೇತಾಡ್ತಾ ಇದ್ದಾರೆ.
ಆ ಕೊಂಬೆಯನ್ನ ಅಲ್ಲೇ ವಾಸ ಮಾಡುತ್ತಿದ್ದಂಥ ಅಳಿಲುಗಳು ಕತ್ತರಿಸ್ತಾ ಇದೆಯಂತೆ. ಇನ್ನೇನು ಕತ್ತರಿಸಿದರೆ ಕೆಳಗಡೆ ಭಯಂಕರವಾದಂತಹ ಮೊಸಳೆಗಳು ನೀರಿನ ಕೊಳದಲ್ಲಿ ಬಾಯಿ ತೆಗೆದು ಕಾಯ್ತಾ ಇದೆಯಂತೆ.
ಇದೆಯಂತೆ.
ಈ ದೃಶ್ಯವನ್ನು ನೋಡಿ ಆಶ್ಚರ್ಯಪಟ್ಟು ಮನನೊಂದಂಥ ಅಗಸ್ತ್ಯರು, ಅಯ್ಯಯ್ಯೋ ಪಾಪ, ಈ ತಪಸ್ವಿಗಳು ಕಷ್ಟದಲ್ಲಿದ್ದಾರೆ, ಕಾಪಾಡ್ತೇನೆ ಅಂತ ಹೇಳಿ ಕಮಂಡಲ ಮೇಲಿದ್ದ ತೀರ್ಥವನ್ನು ತೆಗೆದುಕೊಂಡ್ರಂತೆ, ತಮ್ಮ ತಪೋಶಕ್ತಿಯಿಂದ ಕಾಪಾಡಿಬಿಡ್ತೇನೆ ಅಂತ. ಆಗ ನೇತಾಡುತ್ತಿದ್ದಂಥ ಆ ತಪಸ್ವಿಗಳು ಹೇಳಿದರು, ಅಯ್ಯ ಮಹಾಶಯ, ನಿನ್ನ ತಪೋಜಲದಿಂದ ನಮ್ಮನ್ನು ನೀನು ಉದ್ಧಾರ ಮಾಡಲಾರೆ ಅಂದರು. ಅಗಸ್ತ್ಯರು ಕೇಳಿದರು, ಸ್ವಾಮಿ ನೀವು ಯಾರು, ಯಾಕೆ ನಿಮಗೆ ಇಂತಹ ಸ್ಥಿತಿ ಒದಗಿತು ಅಂತ ಕೇಳ್ತಾರೆ. ಆಗ ಅವರು ಹೇಳಿದರು, ಅಪ್ಪ ನಾವು ಪಿತೃಗಳು, ಏನು ಮಾಡೋದು, ನಮ್ಮ ಪ್ರಾರಬ್ಧ, ನಮ್ಮ ವಂಶದವನೊಬ್ಬ ಮದುವೆಯೂ ಆಗದೆ ಸನ್ಯಾಸಿಯೂ ಆಗದೆ ನಮಗೆ ತರ್ಪಣಾದಿಗಳನ್ನು ಕೊಡದ್ದರಿಂದ ನಮಗೆ ಇಂತಹ ದುರ್ಗತಿ ಒದಗಿದೆ, ನಾವು ಈ ರೀತಿಯಾಗಿ ನರಳುವಂತಾಗಿದೆ ಅಂತ ಅವರು ಹೇಳಿದ್ರು. ಪಾಪ ಅಗಸ್ತ್ಯರು ಕೇಳಿದ್ರು, ಅಯ್ಯಯ್ಯೋ ಯಾರು ಸ್ವಾಮಿ ಆತ, ನೀವು ಅವನು ಯಾರು ಅಂತ ಹೇಳಿ ನಾನು ಆತನಿಗೆ ಒಪ್ಪಿಸಿ ಮದುವೆಯಾಗುವಂತೆ ಹೇಳ್ತೇನೆ, ನಿಮ್ಮ ಸ್ಥಿತಿ ಹೀಗಿದೆ ಅಂತ ಹೇಳಿ ಆತನನ್ನ ತಿಳಿ ಹೇಳ್ತೇನೆ ಅಂತಂದ್ರು. ಆಗ ಆ ಪಿತೃಗಳು ಹೇಳಿದ್ರು, ಅವನು ಇನ್ಯಾರು ಅಲ್ಲಪ್ಪ, ಅವನು ಅಗಸ್ತ್ಯ ಅಂತಂದ್ರು. ಅವನು ಹೇಳಿದ್ರು, ಸ್ವಾಮಿ ನಾನೇ ಅಗಸ್ತ್ಯ. ಹೌದಪ್ಪ, ನೀನೇ ಆ ಮಹಾಶಯ, ನೀನು ಮದುವೆಯೂ ಆಗದೆ ಕೇವಲ ತಪೋಜೀವನದಲ್ಲಿ ಕಾಲವನ್ನು ಕಳೀತಾ ನಮಗೆ ತರ್ಪಣಾದಿಗಳನ್ನು ಕೊಡದ್ದರಿಂದ ನಾವು ಉತ್ತಮ ಗತಿಗೆ ಹೋಗದೆ ಈ ರೀತಿಯಾಗಿ ಅತಂತ್ರ ಸ್ಥಿತಿಯಲ್ಲಿದ್ದೇವೆ ಅಂತ ಹೇಳಿದರು. ಕೊನೆಗೆ ಅಗಸ್ತ್ಯರು ನೊಂದು ಹೇಳ್ತಾರೆ, ಸ್ವಾಮಿ ಇಲ್ಲಿಯ ತನಕ ಕೇವಲ ತಪಸ್ಸೇ ನನ್ನ ಗುರಿಯಾಗಿತ್ತು, ಪಾಪ ನಿಮ್ಮ ಸ್ಥಿತಿಯನ್ನು ನೋಡಿ ನಾನು ನಿಮಗಾಗಿ ಮದುವೆಯಾಗಲು ಒಪ್ಪುತ್ತೇನೆ, ಆದರೆ ನೀವೇ ನನಗೆ ಅನುಗ್ರಹ ಮಾಡಿ ನನಗೆ ಯೋಗ್ಯವಾದ ನನ್ನ ತಪೋಜೀವನಕ್ಕೆ ಸಹಕರಿಸಬಹುದಾದಂತಹ ಒಂದು ಹೆಣ್ಣು ದೊರಕಲಿ ಅಂತ ನೀವು ಆಶೀರ್ವಾದ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟರಂತೆ. ವಿದರ್ಭ ದೇಶದ ರಾಜನಿಗೆ ಸಂತಾನ ಇರಲಿಲ್ಲ. ಅಗಸ್ತ್ಯರೇ ಬಹಳ ಹಿಂದೆ ಆತನಿಗೆ ಅನುಗ್ರಹ ಮಾಡಿದ್ದರೂ ತತ್ಫಲವಾಗಿ ಆತನಿಗೆ ಒಂದು ಹೆಣ್ಣು ಮಗಳು ಹುಟ್ಟಿದ್ದಳು. ಆಕೆಯೇ ಲೋಪಾಮುದ್ರಾ. ಲೋಪಾಮುದ್ರಾ ಅಂದರೆ ಅವಳ ಅಂತರಂಗದಲ್ಲಾಗಲಿ ಬಹಿರಂಗದಲ್ಲಾಗಲಿ ಯಾವುದೇ ಲೋಪವಿರಲಿಲ್ಲ ಮತ್ತು ಆಕೆಯು ಮಾಡುವಂತಹ ಯಾವುದೇ ಕೆಲಸದಲ್ಲಿ ಲೋಪ ಇರಲಿಲ್ಲ. ಅವಳ ರೂಪದಲ್ಲೂ ಒಂದಿಷ್ಟು ಲೋಪವೂ ಸಹ ಹುಡುಕಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಅವಳನ್ನು ಲೋಪಾಮುದ್ರಾ ಅಂತ ಹೇಳಿ ಕರೆದರು.
ಅಗಸ್ತ್ಯರು ಹೋದರು, ವಿದರ್ಭ ದೇಶದ ಮಹಾರಾಜನನ್ನು ಕಂಡರು. ನಿನ್ನ ಮಗಳನ್ನು ಕೊಟ್ಟು ನನಗೆ ಮದುವೆ ಮಾಡು ಅಂದಾಗ ಪಾಪ ರಾಜ ಚಿಂತೆಗೆ ಒಳಗಾದ. ಇವರು ಋಷಿಗಳು, ನನ್ನ ಮಗಳನ್ನು ಹ್ಯಾಕ್ ಕೊಡೋದು ಅಂತ ಹೇಳಿ ಕೊನೆಗೆ ವಿಚಾರ ತಿಳಿದಂತಹ ಲೋಪಾಮುದ್ರಾದೇವಿ ತಂದೆಗೆ ಬಂದು ಅನುನಯಿಸಿ ಮಾತನಾಡಿ ಹೇಳ್ತಾಳೆ, ನನಗೇನು ತೊಂದರೆ ಇಲ್ಲ, ನನ್ನ ಪುಣ್ಯವಶಾತ್ ಅಂತ ಮಹನೀಯರ ತಪೋನಿಧಿಗಳ ಕೈಯನ್ನು ಹಿಡಿದು ಅವರ ಸಹಚಾರಣಿಯಾಗಿ ನಡೆಯುವಂಥದ್ದು ಅಂತ ಹೇಳಿ ತಂದೆ ತಾಯಿಗೆ ಒಪ್ಪಿಸಿ ಆ ಅಗಸ್ತ್ಯ ಮಹಾಮುನಿಗಳನ್ನು ಮದುವೆಯಾಗ್ತಾಳೆ. ರಾಜ ವೈಭೋಗವನ್ನು ಮರೀತಾಳೆ. ತಪಸ್ವಿನಿಯಂತೆ ಕಾಷಾಯಗಳನ್ನು ಧಾರಣೆ ಮಾಡಿ ತನ್ನ ಪತಿಯ ಜೊತೆಗೆ ತಪೋಜೀವನದಲ್ಲಿ ಸಹಕರಿಸ್ತಾ ಪತಿಯ ಅನುಷ್ಠಾನದಲ್ಲಿ ತಪಸ್ಸಿಗೆ ಸದಾಕಾಲ ಸಹಕಾರಿಯಾಗಿ ನಿಂತಿದ್ದಾಳೆ. ಎಷ್ಟೋ ಕಾಲ ಕಳೆದಿದೆ. ಈಕೆಯ ಸೇವೆಗೆ ಮೆಚ್ಚಿದಂಥ ಅಗಸ್ತ್ಯರು ಲೋಪಾಮುದ್ರೆಯನ್ನು ಕೇಳಿದರು, ನಿನಗೇನಾಗಬೇಕು ಅಂತ. ಆಗ ಆಕೆ ಹೇಳಿದರು, ನನಗೆ ನೀವು ಪುತ್ರನನ್ನು ಕರುಣಿಸಿ ನಿಮ್ಮ ವಂಶವನ್ನು ಉದ್ಧಾರ ಮಾಡಬಹುದಾದಂಥ ನಿಮ್ಮ ಪೂರ್ವೀಕರು ಪಿತೃದೇವತೆಗಳು ತಾರಣೆಯಾಗಬಹುದಾದಂಥ ಒಂದು ಮಾರ್ಗ ಇದು. ಹಾಗಾಗಿ ನನಗೊಂದು ಒಳ್ಳೆಯ ನಿಮ್ಮ ವಂಶಕ್ಕೆ ಅನುರೂಪನಾದಂಥ ಒಬ್ಬ ತಪಸ್ವಿಯನ್ನೇ ಮಗನನ್ನಾಗಿ ಕರುಣಿಸಿ ಅಂತ ಕೇಳ್ತಾಳೆ. ಇದರ ಅನುಗ್ರಹದಿಂದಾಗಿ ದೃಢಸ್ಯು ಎಂಬತಕ್ಕಂಥ ಒಬ್ಬ ಮಗನು ಈ ಲೋಪಾಮುದ್ರಾದೇವಿ ಅಗಸ್ತ್ಯ ಮಹಾಮುನಿಗಳಿಗೆ ಅವತಾರ ಮಾಡಿ ಬರ್ತಾರೆ. ಇಂತಹ ಅಗಸ್ತ್ಯರು ಹಯಗ್ರೀವ ಸ್ವಾಮಿಗಳಿಗೆ, ದೇವ ನನಗೆ ಈ ಲಲಿತಾ ಸಹಸ್ರನಾಮವನ್ನು ತಿಳಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ. ನಾನು ಬಹಳ ಪ್ರಾರಂಭದಲ್ಲಿ ಪೀಠಿಕಾ ವಿಚಾರದಲ್ಲಿ ಹೇಳುವಾಗ ಈ ಮಾತುಗಳನ್ನು ಹೇಳಿದ್ದನ್ನು ತಾವು ನೆನಪು ಮಾಡಿಕೊಳ್ಳಬೇಕು. ಆಗ ಹಯಗ್ರೀವ ಸ್ವಾಮಿಯು ಅಗಸ್ತ್ಯರನ್ನು ಸಂಬೋಧಿಸಿದ್ದು ಹೀಗೆ, ಲೋಪಾಮುದ್ರಾ ಪತೇ ಅಗಸ್ತ್ಯ ಸಾವಧಾನಮನಃ ಶೃಣು ಅಂತ ಹೇಳ್ತಾರೆ. ಲೋಪಾಮುದ್ರಾಪತೆ ಅಂತಲೇ ಸಂಬೋಧನೆ ಮಾಡ್ತಾ ಇದ್ದಾರೆ. ನಿನಗೆ ನಾನು ಲಲಿತಾ ಸಹಸ್ರನಾಮವನ್ನು ಹೇಳಲು ಕಾರಣ ಏನಪ್ಪಾ ಅಂದರೆ, ನೀನು ಲೋಪಾಮುದ್ರೆಯ ಪತಿಯಾದ್ದರಿಂದ ನಿನಗೆ ಸಹಸ್ರನಾಮವನ್ನು ಹೇಳ್ತಾ ಇದ್ದೇನೆ, ಸಾವಧಾನವಾಗಿ ಕೇಳು ಅಂತಂದರು. ಹೀಗೆ ಹಯಗ್ರೀವ ಸ್ವಾಮಿಗಳು ಹೇಳಬೇಕಾದರೆ ಆ ತಾಯಿ ಲೋಪಾಮುದ್ರೆಯು ಆ ಜಗನ್ಮಾತೆಯನ್ನು ಎಷ್ಟು ಆರಾಧನೆಯನ್ನು ಮಾಡಿದ್ದಳು, ಉಪಾಸನೆಯನ್ನು ಮಾಡಿದ್ದಳು ಅನ್ನುವುದನ್ನು ಗಮನಿಸಬೇಕಾದ ಅಂಶ. ಲೋಪಾಮುದ್ರೆಯು ಅಖಂಡವಾದ ತಪಸ್ಸಿಗೆ ಉಪಾಸನೆಗೆ ಒಲಿದಂಥ ಶ್ರೀಮಾತೆ ಆಕೆಗೆ ದರ್ಶನ ಕೊಡ್ತಾಳೆ. ಸ್ವಯಂ ತನ್ನ ಮಂತ್ರವನ್ನ ತಾನೇ ಉಪದೇಶವನ್ನು ನೀಡ್ತಾ ಇದ್ದಾಳೆ ಲೋಪಾಮುದ್ರಾದೇವಿಗೆ. ಹೀಗಾಗಿ ಅಮ್ಮನ ಮಂತ್ರದ ದ್ರಷ್ಟಾರಳು ಋಷಿಕೆಯಾದಂತಹ ಈ ಲೋಪಾಮುದ್ರಾದೇವಿ ಅಂತ. ಇದೇ ವಿಚಾರವನ್ನ ತ್ರಿಪುರಾ ಸಿದ್ಧಾಂತ ಹೀಗೆ ಹೇಳುತ್ತೆ. ಅಗಸ್ತ್ಯ ಪತ್ನ್ಯ ಲೋಪಾಮುದ್ರಾಯಾ ಪರಮೇಶ್ವರಿ ಪ್ರಸನ್ನತ್ವಾದಿಯಂ ದೇವಿ ಲೋಪಾಮುದ್ರೇತಿ ಗೀಯತೆ ಅಂತ.
ಅಗಸ್ತ್ಯ ಪತ್ನಿ ಲೋಪಾಮುದ್ರೆಯ ಉಪಾಸನೆಯಿಂದ ಜಗನ್ಮಾತೆಯಾದ ಪರಮೇಶ್ವರಿಯು ಪ್ರಸನ್ನಳಾದಾಗ ಅನೇಕ ವಿಧದಲ್ಲಿ ಅಮ್ಮನನ್ನ ಆಕೆ ಸ್ತೋತ್ರ ಮಾಡ್ತಾಳೆ. ಅಮ್ಮ ತನ್ನ ಹೆಸರನ್ನ ಲೋಪಾಮುದ್ರಾ ಅಂತಲೂ ಹೇಳಿ, ಹಾಗೆ ಲೋಪಾಮುದ್ರೆಯು ದರ್ಶಿಸಿದ ವಿದ್ಯೆಗೆ ಲೋಪಾಮುದ್ರಾ ವಿದ್ಯೆ ಅಂತಲೇ ಕರೆಯಲಿ ಅಂತ ಅನುಗ್ರಹವನ್ನು ಮಾಡ್ತಾ, ಈ ನಾಮದ ಮತ್ತೊಂದು ಅರ್ಥವೇ ಪಂಚದಶಿ ಮಂತ್ರ ಅಂತ ಹೇಳಿ. ಅಂದರೆ ಲೋಪಾಮುದ್ರಾ ವಿದ್ಯೆ ಅನ್ನುವುದಕ್ಕೆ ಪಂಚದಶಿ ಮಂತ್ರ ಅನ್ನುವ ಅರ್ಥವನ್ನು ಹೇಳಿದ್ದಾರೆ ಅಂತ. ಮತ್ತೆ ಇದು ಹಕಾರದಿಂದ ಆರಂಭವಾಗುವಂಥದ್ದು, ಆದ್ದರಿಂದ ಈ ವಿದ್ಯೆಯನ್ನ ಹಾದಿವಿದ್ಯೆ ಅಂತ ಹೇಳಿ ಕರೆದರು. ಈ ಮಂತ್ರದ ವಿಚಾರವನ್ನ ಗುರು ಉಪದೇಶದಿಂದಲೇ ತಿಳಿಯಬೇಕು ಅನ್ನುವಂಥದ್ದು ಪ್ರಾರ್ಥನೆ. ಮತ್ತೊಂದು ದೃಷ್ಟಿಕೋನದಲ್ಲಿ ವಿದ್ಯಾ ತೃತೀಯ ಖಂಡೇನ ಕುರ್ಯಾತ್ ಸರ್ವೋಪಚಾರಾನ್ ಅಂತ ಹೇಳ್ತಾರೆ ಖಾದಿ ಮತದಲ್ಲಿ. ಅಂದರೆ ತ್ರಿಕೂಟದಲ್ಲಿ ಮೂರನೆಯದ್ದನ್ನ ಮಾತ್ರ ಉಪಾಸನೆ ಮಾಡಿದರೆ ಅದನ್ನು ಲೋಪಾಮುದ್ರಾ ವಿದ್ಯಾ ಅಂತ ಹೇಳಿ ಕರೀತಾರೆ. ಈ ತ್ರಿಕೂಟದಲ್ಲಿ ಮೊದಲನೆಯದ್ದು ಧರ್ಮ, ಎರಡನೆಯದ್ದು ಅರ್ಥಕಾಮಗಳು, ಮೂರನೆಯದ್ದೇ ಈಗಾಗಲೇ ಹೇಳಿದಂತೆ ಮೋಕ್ಷ. ಅದು ಲೋಪಾಮುದ್ರಾ ವಿದ್ಯೆ ಅಂತ. ಅದನ್ನ ಉಪಾಸನೆ ಮಾಡಿದವರಿಗೆ ಶ್ರೀಮಾತೆಯು ಮೋಕ್ಷವನ್ನು ನೀಡ್ತಾ ಇದ್ದಾಳೆ. ಅಂದರೆ ಲೋಪಾಮುದ್ರಾ ವಿದ್ಯೆ ಎನ್ನುವಂಥದ್ದು ಎಲ್ಲ ಬಂಧನಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ ಜಗನ್ಮಾತೆಯಲ್ಲಿ ಲೀನ ಮಾಡುವಂಥದ್ದು ಅನ್ನುವಂಥ ಚಿಂತನೆಯನ್ನು ನಾವು ತಿಳಿಯಬೇಕಾಗಿದೆ ಅಂತ. ಇನ್ನು ಲೋಪಾಮುದ್ರಾ ದೇವಿಯನ್ನ ದೇವಿ ಖಡ್ಗಮಾಲಾ ಸ್ತೋತ್ರದಲ್ಲಿ ದಿವ್ಯೌಘ ಗುರುಸ್ಥಾನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ, ಲೋಪಾಮುದ್ರಾಮಯೀ ಅಂತ. ಹೀಗಾಗಿ ಗುರುಸ್ವರೂಪಳು ಈ ಲೋಪಾಮುದ್ರಾದೇವಿ ಅಂತ. ಹಾಗೆಯೇ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿಯೂ ಸಹ ಲೋಪಾಮುದ್ರಾರ್ಚಿತ ಶ್ರೀಮಚ್ಚರಣಾಯೈ ನಮೋ ನಮಃ ಅಂತ ಹೇಳಿ ಕೀರ್ತಿಸಿದ್ದಾರೆ. ಆರುನೂರ ನಲವತ್ತೆಂಟನೆಯ ಲಲಿತೆಯ ಶ್ರೀನಾಮ ಲೀಲಾಕ್ಲುಪ್ತ ಬ್ರಹ್ಮಾಂಡ ಮಂಡಲ ಅಂತ. ಶ್ರೀಮಾತೆಯು ಅನಾಯಾಸವಾಗಿ ಕೇವಲ ಲೀಲೆಗಾಗಿ, ಅಂದರೆ ಮಕ್ಕಳ ಆಟದಂತೆ ಈ ಬ್ರಹ್ಮಾಂಡ ಮಂಡಲ ಅಂದರೆ ಈ ಸಮೂಹವನ್ನು, ಬ್ರಹ್ಮಾಂಡಗಳ ಸಮೂಹವನ್ನು ಒಂದು ಪದ್ಧತಿಯಲ್ಲಿ ಸೃಷ್ಟಿ ಮಾಡಿ ಅದಕ್ಕೊಂದು ನಿಯಮವನ್ನು ಜಾರಿ ಮಾಡಿ ಸಂಕಲ್ಪ ಮಾತ್ರದಿಂದಲೇ ಈ ಬ್ರಹ್ಮಾಂಡ ಸಮೂಹವನ್ನು ನಡೆಸ್ತಾ ಇದ್ದಾಳೆ ಅಮ್ಮ. ಆದ್ದರಿಂದ ಲೀಲಕ್ಲುಪ್ತ ಬ್ರಹ್ಮಾಂಡ ಮಂಡಲ, ಲೀಲಾ ಮಾತ್ರೇಣ ಅನಾಯಾಸೇನ ಕ್ಲುಪ್ತಾನಿ ಸೃಷ್ಟಾನಿ ಬ್ರಹ್ಮಾಂಡ ಮಂಡಲಾನಿ ಯಾಯಾಸ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿಯೂ ಸಹ ಲೀಲಾ ಕಲ್ಪಿತ ಬ್ರಹ್ಮಾಂಡ ಮಂಡಲಾಯೈ ನಮೋ ನಮಃ ಅಂತ ಹೇಳಿ ಅಮ್ಮನನ್ನ ನಮಿಸ್ತಾ ಇದ್ದಾರೆ.
ಶ್ರೀ ಶ್ರೀ ರಾಮಾನುಜಾಚಾರ್ಯರು ವೆಂಕಟೇಶ್ವರ ಸ್ವಾಮಿಯ ಸ್ತುತಿಯನ್ನು ಮಾಡುವಾಗ ಅವರು ಹೇಳ್ತಾರೆ, ಅಖಿಲ ಭುವನ ಜನ್ಮಸ್ಥೇಮ ಭಂಗಾದಿಲೀಲೆ ವಿನತ ವಿವಿಧ ಭೂತವ್ರಾತ ರಕ್ಷೈಕ ದೀಕ್ಷೆ ಶ್ರುತಿ ಶಿರಸಿ ವಿದೀಪ್ತೆ ಬ್ರಹ್ಮಣಿ ಶ್ರೀನಿವಾಸೆ ಭವತು ಮಮ ಪರಸ್ಮಿನ್ ಶ್ರೀಮುಷಿ ಭಕ್ತಿರೂಪ ಅಂತ ಹೇಳಿ ಸ್ವಾಮಿಯನ್ನು ಅವರು ಕೊಂಡಾಡ್ತಾ ಇದ್ದಾರೆ. ಅಂದರೆ ಆ ವೆಂಕಟೇಶ್ವರನಿಗೆ ಅಖಿಲ ಭುವನ ಜನ್ಮಸ್ಥೇಮ ಭಂಗ, ಈ ಅಖಿಲವಾದಂತಹ ಅನೇಕ ಭುವನ ಬ್ರಹ್ಮಾಂಡವನ್ನ ಜನ್ಮ, ಸೃಷ್ಟಿ, ಸ್ಥೇಮ, ಸ್ಥಿತಿ, ಭಂಗ, ಲಯ, ಸೃಷ್ಟಿ ಸ್ಥಿತಿ ಲಯ ಮಾಡುವಂಥದ್ದು ಆ ವೆಂಕಟೇಶ್ವರನಿಗೆ ಲೀಲೆಯಾಗಿದೆಯಂತೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಲ್ಲಿ ಶ್ರೀನಿವಾಸನ ಬಗ್ಗೆ ಹೇಳ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡಿದರೆ, ಇಲ್ಲಿ ಶ್ರೀನಿವಾಸ ಬೇರೆ ಅಲ್ಲ, ಜಗನ್ಮಾತೆಯಾದ ಶ್ರೀಲಲಿತೆ ಬೇರೆ ಅಲ್ಲ, ಇಬ್ಬರಲ್ಲೂ ಭೇದವಿಲ್ಲ. ಯಾ ಉಮಾ ಸಾ ಸ್ವಯಂ ವಿಷ್ಣು ಅಂತ ಹೇಳಿ ಶಾಸ್ತ್ರಕಾರರು ಹೇಳಿದ್ದಾರೆ. ಹೀಗಾಗಿ ವಿಷ್ಣುವಿಗಾಗಲಿ ವೈಷ್ಣವಿಯಾದ ಶ್ರೀಲಲಿತೆಗಾಗಲಿ ಭೇದವಿಲ್ಲ, ಇಬ್ಬರ ತತ್ವವೂ ಒಂದೇ ಅಂತ. ಮತ್ತೊಂದರ್ಥದಲ್ಲಿ ಸ್ವೇಚ್ಛೆಯ ಸ್ವಭಿತ್ತೋ ವಿಶ್ವಂ ಉನ್ಮೀಲಯತೆ ಅಂತ, ಶ್ರೀಮಾತೆಯು ಸ್ವೇಚ್ಛೆಯಿಂದ ಈ ವಿಶ್ವವನ್ನ ಸೃಷ್ಟಿ ಮಾಡ್ತಾ ಇದ್ದಾಳೆ, ನಡೆಸ್ತಾ ಇದ್ದಾಳೆ ಅಂತ. ಇಲ್ಲಿ ಲೀಲೆ ಅನ್ನುವುದಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾ ಇದ್ದಾರೆ, ಅರ್ಥ ಮಾಡಲಿಕ್ಕೆ ಆಗದೇ ಇರುವಂಥದ್ದೇ ಲೀಲೆ ಅಂತ. ಅಂದ್ರೆ ಈ ಬ್ರಹ್ಮಾಂಡಗಳನ್ನು ಅಮ್ಮ ಯಾಕಾಗಿ ಸೃಷ್ಟಿಸಿದಳು ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಇದು ಊಹೆಗೆ ನಿಲುಕದೇ ಇರತಕ್ಕಂಥದ್ದು. ಈಶ್ವರ ಕೃತ್ಯವು ನಮ್ಮ ಊಹೆಗೆ ನಿಲ್ಲುವಂಥದ್ದು ಅಲ್ಲ. ಹೀಗಾಗಿ ನಾವು ನಮಸ್ಕಾರ ಮಾಡುವುದಷ್ಟೇ ನಮಗೆ ಗೊತ್ತಿರುವಂಥದ್ದು ಅಂತ. ಇನ್ನು ಬ್ರಹ್ಮಸೂತ್ರದಲ್ಲಿ ಹೇಳ್ತಾರೆ, ಲೋಕವತ್ ಲೀಲಾ ಕೈವಲ್ಯಂ. ಜಗನ್ಮಾತೆಗೆ ಈ ಸೃಷ್ಟಿ ಸ್ಥಿತಿ ಲಯ ಅನ್ನುವಂಥದ್ದು ಆಟದಂತೆ ಅಂತ, ಏನು ಕಷ್ಟಪಡಬೇಕಾಗಿಲ್ಲ. ನಾವು ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಬಹಳ ಯೋಚನೆ ಮಾಡ್ತೀವಿ, ಉಪಾಯಗಳನ್ನು ಮಾಡ್ತೀವಿ, ಸಿದ್ಧತೆಗಳನ್ನು ಮಾಡ್ಕೋತೀವಿ, ಅದನ್ನು ಜಾರಿ ಮಾಡ್ತೇವೆ, ಅಂತೂ ಆಯಾಸಪಟ್ಟು ಕೆಲಸಗಳನ್ನು ಮಾಡ್ತೇವೆ. ಜಗನ್ಮಾತೆಗೆ ಅದೆಲ್ಲ ಇಲ್ಲವಂತೆ, ತುಂಬ ಲೀಲೆಯಿಂದ ಮಕ್ಕಳಾಟದಂತೆ. ಅದನ್ನು ದಾಸರು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಮಕ್ಕಳಾಟಕ್ಕೆ ಮನೆ ಕಟ್ಟಿದಂತೆ, ಆಟ ಸಾಕೆಂದು ಕೆಡವಿ ಹೋದಂತೆ, ಹ್ಯಾಂಗೇ ಬರದಿತ್ತೋ ಆದಿಯಲ್ಲಿ ಹಾಗೇ ಇರಬೇಕು ಸಂಸಾರದಲ್ಲಿ ಅಂತ ಬಹಳ ಸುಂದರವಾಗಿ ಚಿಂತನೆಯನ್ನು ಕೊಟ್ಟಿದ್ದಾರೆ ಹರಿದಾಸರು. ಹೀಗಾಗಿ ಜಗನ್ಮಾತೆ ಮಕ್ಕಳ ಆಟ ಎಷ್ಟು ಸುಲಭವೋ ಅಷ್ಟೇ ಸುಲಭವಾಗಿ ಈ ಜಗತ್ತನ್ನ ಅತ್ಯಂತ ನಿಯಮಬದ್ಧವಾಗಿ ಸಂಕಲ್ಪ ಮಾತ್ರದಿಂದ ನಡೆಸ್ತಾ ಇದ್ದಾಳೆ ಅನ್ನುವಂಥ ಜಗನ್ಮಾತೆಯನ್ನ ನಾವು ಶಿರವಾಗಿ ನಮಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.